ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷ ಭಜನೆ ಮತ್ತು ಸತ್ಸಂಗ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಹೊಸಪೇಟೆಯ ಶ್ರೀರಾಮಕೃಷ್ಣ ಗೀತಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜ್ ಅವರಿಂದ ವಿಶೇಷ ಭಜನೆ ಮತ್ತು ಭಗವನ್ನಾಮ ಸಂಕೀರ್ತನಾ ಕಾರ್ಯಕ್ರಮ ನಡೆಯಿತು. ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಸತ್ಸಂಗದ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀಕೃಷ್ಣ ಮಹಾನ್ ಚರಿತ್ರೆ, ನಂದ ಮಹೋತ್ಸವ ಮತ್ತು ಅವನ ಬಾಲ ಲೀಲೆಗಳ ಬಗ್ಗೆ ವಿಶೇಷ ಪ್ರವಚನವನ್ನ ನಡೆಸಿಕೊಟ್ರು. ಶ್ರೀಕೃಷ್ಣನ ವಿಚಾರಗಳು ಒಳಗೊಂಡ ಶ್ರೀಮದ್ ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತ್ ಸತ್ಸಂಗಗಳ ಸಾರ್ಥಕ ಜೀವನಕ್ಕೆ ಬೇಕಾದ ಹಲವಾರು ಉನ್ನತ ವಿಚಾರಗಳನ್ನು ತಿಳಿಸುವ ಮಹತ್ವದ ಪುಸ್ತಕಗಳು ಅಂತ ಬಣ್ಣಿಸಿದರು. ಶಾರದಾಶ್ರಮದ ಸದ್ಭಕ್ತರಾದ ಉದಯ್ ಕುಮಾರ್, ಬಸವರಾಜ್, ಎನ್ ಸುಮಾ ಪ್ರಕಾಶ್, ಹೂವಿನ ಲಕ್ಷ್ಮೀ ದೇವಮ್ಮ, ಶ್ರೀಮತಿ ಎಂ ಗೀತಾ ನಾಗರಾಜ್, ಯಶೋಧ ಪ್ರಕಾಶ್, ವನಜಾಕ್ಷಿ ಮೋಹನ್, ಯತೀಶಂ ಸಿದ್ದಾಪುರ್, PS Manikya Satyanarayan, Kavitha Gurumurthy, Venkatalakshmi, Saraswati Govindaraju, Geetha Venkatesh Reddy, CS Bharathi, Kaluvehalli Palakka, Manjula Ambuja, Shanthakumar Manjula, Umesh, Lakshmi Venkatachalam, doctor Bhoomika, Santosh, Chetan, Channakeshava, Lakshmi, Latha, Bhaktavatsala, Pushpalatha, Nagarathnamma, Sharadamma, Ratnamma, Channabasappa, Ambika Parameshwar, Govinda Shetty, Sumana Koteshwar, Anasuya, Kaveri, Rashmi, Vasanth, Yashasvi ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್.
ಭಗವಂತನ ತಾಯಿ ತಂದೆಯರಿಗೂ ಕಾರಾಗೃಹವಾಸ ಏನು ಎಂಬ ಪ್ರಶ್ನೆಯನ್ನು ಕೇಳಿದರೆ ಒಳ್ಳೆಯದೇ ಆಯಿತು. ಯಾಕಂದ್ರೆ ಅರಮನೆಯಲ್ಲಿ 100 ಜವಾಬ್ದಾರಿಗಳ ಕೀಲಿಕೈಯನ್ನು ಸೊಂಟದಲ್ಲಿ ಸಿಕ್ಕಿಸಿಕೊಂಡು ಭಗವಂತನ ಸ್ಮರಣೆಯನ್ನು ಮಾಡಲಿಕ್ಕಾಗುತ್ತೇನು? ಭಗವಂತನ ಸ್ಮರಣೆ ಮಾಡಬೇಕಾದ್ರೆ ಸೆರೆಮನೆಯೇ ಬೇಕು. ಅವರು ಸೆರೆಮನೆಯಲ್ಲಿದ್ದರೂ ಎಚ್ಚರವಾಗಿದ್ದರು. ನಾವೆಲ್ಲರೂ ಸಂಸಾರ ಅನ್ನುವ ಸೆರೆಮನೆಯಲ್ಲಿ ಇದ್ದೇವೆ, ಸಂಸಾರ ಅನ್ನುವ ಸೆರೆಮನೆಯಲ್ಲಿ ಇದ್ದೇವೆ, ಆದರೆ ಎಚ್ಚರಗೇಡಿಗಳಾಗಿದ್ದೇವೆ. ಅಂತಃಕರಣ ಪೂರ್ವಕವಾಗಿ ಭಗವಂತನನ್ನು ಮೊರೆ ಹೋಗುತ್ತಾನೆಯೋ ಆಗ ಅವನ ಪ್ರಾರ್ಥನೆಗೆ ಉತ್ತರ ಲಭಿಸುತ್ತದೆ. ಭೂಮಿ ತಾಯಿ ಚತುರ್ಮುಖ ಬ್ರಹ್ಮನ ಜೊತೆಗೂಡಿ ವೈಕುಂಠ ಲೋಕದಲ್ಲಿ ಶ್ರೀಮನ್ನಾರಾಯಣನನ್ನು ಸಮೀಪಿಸಿ ಪುರುಷ ಸೂಕ್ತದಿಂದ ಅವನ ಸ್ತುತಿಯನ್ನು ಮಾಡಿ ತಮ್ಮ ಕಷ್ಟಗಳನ್ನು ನಿವೇದಿಸಿಕೊಳ್ತಾರೆ. ಭಗವಂತ ಹೇಳ್ತಾನೆ, ನನಗೆ ನಿಮ್ಮ ಕಷ್ಟ ಅರಿವು ಇದೆ. ಭಗವಂತ ನಮ್ಮೆಲ್ಲರಿಗೂ ಹೇಳ್ತಾನಂತೆ, ನನಗೆ ನಿಮ್ಮ ಕಷ್ಟದ ಅರಿವು ಇದೆ, ಆದ್ದರಿಂದ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ನಾನು ವಸುದೇವ ದೇವಕಿಯರ ಪುತ್ರನಾಗಿ ಜನಿಸಿ ಬರ್ತೇನೆ. ನಾನು ಜನಿಸಿ ಬರಲಿಕ್ಕೆ ಸಿದ್ಧತೆಯನ್ನು ಮಾಡಲು ನೀವೆಲ್ಲರೂ ಯದುವಂಶದಲ್ಲಿ, ವೃಷ್ಣಿ ವಂಶದಲ್ಲಿ
ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ.
ಬದುಕಿ ತೋರಿಸುತ್ತಾನೆ. ರಾಮನಾಮ ಅತ್ಯಂತ ಸರಳ, ಒತ್ತಕ್ಷರನೇ ಇಲ್ಲ, ಹಾಗೆಯೇ ಅವನ ಜೀವನ. ಕೃಷ್ಣನಾಮ ಕಷ್ಟ, ಎರಡೂ ಒತ್ತಕ್ಷರ, ಸಂಯುಕ್ತಾಕ್ಷರ, ಹಾಗೆಯೇ ಅವನ ಜೀವನ ಅತ್ಯಂತ ಗಹನವಾದದ್ದು. ರಾಮ ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಹುಟ್ಟಿದ್ದು. ಹಗಲಿನ ಮಹಾಶತ್ರು ಆಹಾರ ಲೋಭ. ಆಹಾರ ಲೋಭ. ಮನುಷ್ಯ ಹಸಿವೆ ಆಯಿತು ಅಂತ ತಿಂದ್ರೆ ತಪ್ಪಿಲ್ಲ, ಆದ್ರೆ ಇವನು ಹಸಿವೆ ಇಲ್ಲದಿದ್ರೂ ಸುಮ್ಮನೆ ತಿಂತಾ ಇರ್ತಾನೆ. ರಾಮಕಥೆಯನ್ನು ಕೇಳುವುದರಿಂದ ಹಸಿವು ದಾಹ ಮರೆತು ಹೋಗುತ್ತದೆ. ಆಹಾರ ಲೋಭದ ಮೇಲೆ ಜಯವನ್ನು ಸಾಧಿಸಲಿಕ್ಕೆ ರಾಮಕಥೆ ಇರುವುದು. ಅದಕ್ಕಾಗಿ ರಾಮ ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ಹುಟ್ಟಿದ್ದಾನೆ. ಕೃಷ್ಣ ಹುಟ್ಟಿದ್ದು ಬಂದದ್ದು ಚತುರ್ಥವಲ್ಲವೋ ಅದೆಲ್ಲ ಪೂತನ. ಯಾವುದು ಪವಿತ್ರವಾದದ್ದು? ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಜ್ಞಾನಕ್ಕೆ ಸರಿಸಮನಾದ ಪರಮ ಪವಿತ್ರ ವಸ್ತು ಇನ್ನೊಂದು ಇಲ್ಲ. ಪೂತ ಯಾವುದು? ಜ್ಞಾನ. ಪೂತನ ಯಾವುದು? ಅಜ್ಞಾನ. ಯಾವುದು ಅಜ್ಞಾನ? ವಾಸನೆಗಳೇ ಅಜ್ಞಾನ. ಯಾವುದು ವಾಸನೆಗಳು?
ಕಾಮಕಾಂಚನಾಸಕ್ತಿಯೇ ವಾಸನೆಗಳು. ಆದ್ದರಿಂದ ಪೂತನೆ ಅಂತ ಹೇಳಿದ್ರೆ ಬೇರೆ ಯಾರು ಅಲ್ಲ, ನಮ್ಮ ಮನಸ್ಸಿನಲ್ಲೇ ಅಂತರ್ಗತವಾಗಿರುವ ಅವಿದ್ಯಾ ವಾಸನೆಗಳು. ಜನ್ಮಲೀಲೆ, ಜಗದೀಶ್ವರನೂ ಅನಂತನೂ ಆದ ಪ್ರಭುವಿನ ಜನ್ಮಲೀಲೆಯನ್ನು ನೋಡಿದೆವು. ಇವತ್ತು ಬಾಲಕೃಷ್ಣ ಲೀಲೆಗಳು, ಬಾಲಕೃಷ್ಣ ಲೀಲೆಗಳು ಮತ್ತು ಪೂತನಾ ಸಂಹಾರ. ಗೋಕುಲದಲ್ಲಿ ನವಮಿಯಂದು ನಂದ ಮಹೋತ್ಸವವನ್ನು ಆಚರಿಸಲಾಯಿತು. ತ್ರಯೋದಶಿಯ ದಿನ ನಂದರಾಜ ಮಥುರೆಗೆ ಹೋಗ್ತಾನೆ. ಯಾಕೆ ಅಂದ್ರೆ ಕಂಸನಿಗೆ ಕರವನ್ನು ಒಪ್ಪಿಸಬೇಕು. ನಂದ ಮತ್ತು ಯಶೋದೆ ಯಾವಾಗ ಗೋಕುಲದಿಂದ ದೂರ ಹೋಗ್ತಾರೋ ಅಥವಾ ಕೃಷ್ಣನಿಂದ ದೂರ ಹೋಗ್ತಾರೋ ಆಗ ಎಲ್ಲ ಕೃಷ್ಣನಿಗೆ ಆಪತ್ತು ಬರುತ್ತವೆ. ಇದರ ಅರ್ಥ ಏನು? ಹೃದಯ ಮಂದಿರದಲ್ಲಿ ಭಗವಂತ ಇದ್ದಾನೆ. ಯಾವಾಗ ಜೀವಾತ್ಮ ನಂದ ಅಥವಾ ಯಶೋದೆ ಅವರು ಅಂತರಾಳದಲ್ಲಿರುವ ಪರಮಾತ್ಮನ ಕಡೆ ಗಮನ ಕೊಡುವುದನ್ನು ಬಿಟ್ಟು ಬಹಿರ್ಮುಖರಾಗ್ತಾರೋ ಆಗ ಒಳಗಿರುವ ಪರಮಾತ್ಮ ಮರೆಯಾಗಿ ಹೋಗ್ತಾನೆ. ಲೌಕಿಕ ಭೋಗ ಸಾಮಗ್ರಿಗಳೇ ಒಬ್ಬ ವ್ಯಕ್ತಿಯನ್ನು ಅಂತರಂಗದಲ್ಲಿರುವ ಪರಮಾತ್ಮನಿಂದ ದೂರ ಹೋಗುವಂತೆ ಮಾಡುತ್ತವೆ. ನಂದ ಕಂಸನಿಗೆ ಕರವನ್ನು ಕಟ್ಟಿದ. ತನಗೆ ವೃದ್ಧಾಪ್ಯದಲ್ಲಿ ಪುತ್ರ ಜನಿಸಿದ್ದಾನೆ ಎಂಬ ಸಂತಸದ ಸುದ್ದಿಯನ್ನು ತಿಳಿಸಿದ. ಕಂಸ ಕೂಡ ತುಂಬಾ ಸಂತೋಷ ಪಟ್ಟ, ನಂದನಿಗೆ ಮಗ ಹುಟ್ಟಿದ್ದಾನೆ ಅಂತ. ಆದ್ರೆ ಅವನಿಗೆ ಗೊತ್ತಿಲ್ಲ ಅವನ ಯಮ ಈ ಬಾಲ
7 ದಿನದಲ್ಲಿ ಒದಗಿಸಿ ಕೊಡುತ್ತದೆ. ಕಥೆ ಕೇಳಿದಾಗ ನಮ್ಮ ಮನಸ್ಸು ಅದರಲ್ಲಿ ತನ್ಮಯ ಆಗುತ್ತೆ, ಹೃದಯ ಆರ್ದ್ರವಾಗುತ್ತೆ. ಆರ್ದ್ರ ಹೃದಯದಲ್ಲಿ ಭಗವಂತನ ರಸಾನುಭೂತಿ ಆಗುತ್ತದೆ. ನಾವೆಲ್ಲ ಇಂದು ಸಂಸಾರ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಈ ಸಂಸಾರ ಬಂಧನದಿಂದ ಹೊರಕ್ಕೆ ಬಂದು ಭಗವಂತನ ಬಂಧನದಲ್ಲಿ ನಾವು ಸಿಕ್ಕಿ ಹಾಕಿಕೊಳ್ಬೇಕು. ಸಂಸಾರ ಸಂಬಂಧವನ್ನು ತಪ್ಪಿಸಿಕೊಂಡು ಭಗವತ್ ಸಂಬಂಧ ಅಥವಾ ಬ್ರಹ್ಮ ಸಂಬಂಧವನ್ನು ನಾವು ಬೆಳೆಸಿಕೊಳ್ಬೇಕು. ಪ್ರೇಮದಿಂದ ಬಂಧಿಸಬೇಕು. ಅವನನ್ನು ನಾವು ನಮ್ಮ ಹೃದಯದಲ್ಲಿ ಪ್ರೇಮದಿಂದ ಬಂಧಿಸಿದಾಗ ಅದೇ ನಮಗೆ ಬಂಧ ಮುಕ್ತಿ. ಕೃಷ್ಣ ಎಂಬ ಒಬ್ಬ ವ್ಯಕ್ತಿ ಇಲ್ಲದಿದ್ದರೆ ನಮ್ಮ ದೇಶದ ಆಧ್ಯಾತ್ಮಿಕ ಕ್ಷಿತಿಜ ಯಾವ ರೀತಿ ಇರುತ್ತಿತ್ತು ಎಂಬುದನ್ನು ಕಲ್ಪಿಸಿಕೊಳ್ಳುವುದೂ ಕಠಿಣ ಇದೆ. ನಮ್ಮ ಚಿಂತನೆಯ ಮೇಲೆ, ಆಲೋಚನೆಯ ಮೇಲೆ ಕಂಡಂತಹ ಫಸ್ಟ್ ನ್ಯಾಷನಲ್ ಹೀರೋ ಅವನು ಕೇವಲ ವೃಂದಾವನ.
ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ, ದೀನಬಂಧು ಪಾಹಿ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ, ನೀಲಮೇಘ ಶ್ಯಾಮ ಕೃಷ್ಣ, ನಿತ್ಯ ಮುಕ್ತ ರಕ್ಷ ಮಾಂ, ನಿತ್ಯ ಮುಕ್ತ ರಕ್ಷ ಮಾಂ. ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ. ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪುಂಡರೀಕ ನಯನ ಕೃಷ್ಣ ಪುಣ್ಯರೂಪ ರಕ್ಷ ಮಾಂ. ಪುಂಡರೀಕ ನಯನ ಕೃಷ್ಣ ಪುಣ್ಯರೂಪ ರಕ್ಷ ಮಾಂ. ದೇವ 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 ಕೃಷ್ಣ.